ಈ ದಿವಸ ಚಿಕ್ಕಮಗಳೂರಿಂದ ತಿರುಪತಿಗೆ ಹೊಸದಾಗಿ ಏನು ಟ್ರೈನು ಹೋಗ್ತಾ ಇದೆ ಚಿಕ್ಕಮಗಳೂರಿಂದ, ಈ ಭಾಗದಲ್ಲಿ ತಿರುಪತಿಗೆ ಹೋಗ್ತಕ್ಕಂಥ ಭಕ್ತಾದಿಗಳಿಗೆ ಭಾಳಷ್ಟು ಅನುಕೂಲ ಆಗ್ತಕ್ಕಂಥದ್ದು ಆಗ್ತಾಯಿದೆ. ನಿಜವಾಗ್ಲೂ ಇದೊಂದು ನಮ್ಮ ಲೋಕಸಭಾ ಸದಸ್ಯರ ಶ್ರಮದಿಂದ ಇವತ್ತು ಈ ಒಂದು ಟ್ರೈನು ಚಿಕ್ಕಮಗಳೂರಿಂದ ಹೊರಡ್ತಾ ಇದೆ. ನಾವು ಈ ಭಾಗದ ಭಕ್ತಾದಿಗಳ ಪರವಾಗಿ, ಜನತೆಯ ಪರವಾಗಿ, ಈ ಭಾಗದಲ್ಲಿ ಓಡಾಡ್ತಕ್ಕಂಥ ಎಲ್ಲ ನಗರಗಳ ಜನತೆ ಪರವಾಗಿ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ದಿವಸ ನಮ್ಮ ರೈಲ್ವೆ ಖಾತೆಯ ರಾಜ್ಯ ಮಂತ್ರಿ ಸೋಮಣ್ಣನವರು ಈ ಒಂದು ರೈಲ್ವೆಗೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ, ಈ ಭಾಗದಿಂದ ಬೇರೆ ಬೇರೆ ರಾಜಧಾನಿಗಳಿಗೆ ಹೋಗ್ತಕ್ಕಂಥ ಪ್ರದೇಶಗಳಿಗೆ ಇನ್ನೂ ಹೆಚ್ಚಿನ ರೈಲ್ವೆಯ ಸೌಲಭ್ಯಗಳನ್ನ ಒದಗಿಸ್ಬೇಕು ಅಂತಕ್ಕಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾಯಿದ್ದೀನಿ.